ಅದರ ಕಾಂಗ್ರೆಸ್ ಮಂತ್ರಿಗಳ ಹನಿ ಟ್ರಾಪ್ ನಡೀತಾ ಇದೆ ಅದು ಅವರ ಪಕ್ಷ ಜನ ಮಾಡ್ತಾ ಇದಾರೆ ಅಂತ ಆರೋಪ ಮಾಡುವಂತ ವಿಧಾನಸಭೆಯಲ್ಲಿ ಚರ್ಚೆ ಆಗುವಂತ ಸಂದರ್ಭ ದೇಶ ಸ್ವತಂತ್ರ ಆದ್ಮೇಲೆ ಬಹುಶಃ ಕರ್ನಾಟಕದಲ್ಲಿ ಇಡೀ ದೇಶದಲ್ಲೇ ಮದ್ಯ ಸಲ ಆಗಿಂದ ನಾವು ನೋಡ್ತಾ ಇದ್ದೀವಿ ಇಂತ ಸಂದರ್ಭದಲ್ಲಿ ಹಗರಣಗಳ ಅರವತ್ತಾರು ಪರ್ಸೆಂಟ್ ಕಮಿಷನ್ಗಳ ಅಧಿಕಾರಿಗಳ ಆತ್ಮಹತ್ಯೆ ಮಾಡೋದಿರ್ಬೋದು ಅದ್ರಿಗೆ ಯಾವ್ದಾರ ಒಂದು ಸಾಮಾನ್ಯ ಜನ ಏನಾದ್ರೂ ಒಂದು ಮನಿ ಕಟ್ಟಬೇಕು ಮನಿ ಕಟ್ಟಬೇಕಾದ್ರೆ ಒಂದು ಪ್ಲಾಟ್ಸ್ ತಗೋಬೇಕು ಮತ್ತೆ ತಗೋಬೇಕಂದ್ರೆ ಬೆಲೆ ಏರಿಕೆ ಸಂದರ್ಭ ಅಂದ್ರೆ ಸಾಮಾನ್ಯ ಜನ ಬಾಳೆ ಮಾಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ ಆದ್ರೂ ಯಾವ ಕಾನ್ಫಿಡೆನ್ಸ್ ಮೇಲೆ ಇವರು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ ಅಂತ ನಮ್ ಭಾರತೀಯ ಪಾರ್ಟಿ ಪ್ರಶ್ನೆ ನೀವು ಏನಾದ್ರು ಮಾಡಿದ್ರ ಮನೆ ಕೆಲಸ ಮಾಡಿದ್ರೆ ಸಾಧನಾ ಸಮಾವೇಶ ಮಾಡಬೇಕು ಬರೀ ಜನರು ಎದುರುಗಡೆ ಹೋಗಿ ಇದಕ್ಕೂ ಈಗ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿ ಅವರು ಕಾರ್ಯಕ್ರಮ ಮಾಡ್ರು ಆಲಿಕ್ಕೂ ಕೂಡ ಎಲ್ಲರೂ ಕೂಡ ನೋಡಿದಿವಿ ಮಹಾತ್ಮ ಗಾಂಧೀಜಿ ಅವರು ಇಲ್ಲ ಇದ್ರಿ ಇಲ್ಲಿ ಇದ್ರ ಮೇಲೆ ಗೋಲ್ ಮೇಲೆ ಎಲ್ಲಾ ಮಂತ್ರಿಗೋಲ ಮತ್ತೆ ಯಾವ್ದು ಫೋಟೋ ಹಚ್ಚಿ ಅಡ್ವರ್ಟೈಸ್ಮೆಂಟ್ ಮಾಡುವಂತ ಕೆಲಸ ಮಾಡ್ತಾ ಇದಾರೆ ಅವ್ರ ಗೊತ್ತಿದೆ ನಾವು ಕೆಲಸ ಸರಿ ಮಾಡ್ತಾ ಇಲ್ಲ ನಮ್ ಭ್ರಷ್ಟಾಚಾರ ನಮ್ಮ ಅನಗತ್ಯ ಜನ ಬೇಸರಾಗಿದ್ದಾರೆ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡಿ ಏನಾದ್ರೂ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಬಹುಶಃ ಮುಖ್ಯಮಂತ್ರಿ ಆಗಲಿ ಅವ್ರ ಮಂತ್ರಿಮಂಡಲ ಪ್ರಯತ್ನ ಮಾಡ್ತಾ ಇದೆ ಆದ್ರೆ ಕರ್ನಾಟಕ ಜನ ಬಾಳ್ ಜಾನು ಅವ್ರ್ಗ ಅವಕಾಶ ಆ ಅವಕಾಶ ಪಟ್ಟಿಂದ ತಪ್ಪಂತೂ ಅವ್ರಿಗೆ ಅನುಭವ ಬರ್ತಾ ಇದೆ ಅದಕ್ಕೆ ಬಹುಶಃ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶ ಮಾಡ್ತಾ ಇದೆ ಅದು ಸಾಧನಾ ಸಮಾವೇಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅದು ಸಂಪಾದನಾ ಸಮಾವೇಶ ಕಾಂಗ್ರೆಸ್ ಗಳಿಸಿದ ಸಮಾವೇಶ ಮತ್ತಿದ ಇರುವಂತ ಕಾಂಗ್ರೆಸ್ ಏನೊಂದು ಒಂದು ಪಕ್ಷ ಇದೆ ಅಕ್ಕ ಎ ಟಿ ಎಂ ಸರ್ಕಾರ ಅಂದ್ರೆ ಎಲ್ಲಾ ಕಡೆ ಇಲೆಕ್ಷನ್ ಇಲ್ಲಿಂದ ದುಡ್ಡು ಕಳ್ಸೋದ ಅವ್ರ ಪಕ್ಷ ಶ್ರೀ ದುಡ್ಡು ಕಳ್ಸೋದ ಇದೇ ಒಂದು ಉದ್ಯೋಗ ಆಗಿಬಿಟ್ಟಿದೀವಿ ಮತ್ ಅದಕ್ಕಿಂತಲೂ ಕೆಟ್ಟ ನಾವೆಲ್ಲರೂ ದೇಶದಲ್ಲಿ ಈಗ ಸಿಂಧೂರ್ ಆಪರೇಷನ್ ಆಗೋದು ದೇಶದ ವಿಷಯ ಬಂದಾಗ ಪಕ್ಷ ಜಾತಿ ಭಾಷೆ ಎಲ್ಲ ಬದುಕಿಂತ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಹೋರಾಟ ಮಾಡುವಂತ ಸ್ವಭಾವದವರ ನಾವೆಲ್ಲಾ ಭಾರತೀಯರು ಆದ್ರ ಬಹುಶಃ ಕರ್ನಾಟಕ ಅಷ್ಟೇ ಅಲ್ಲ ಇಡೀ ಭಾರತ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಕರ್ನಾಟಕದವ್ರ ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳಿದವ್ರ ಪಾಕಿಸ್ತಾನ ಅಂತ ಭಯೋತ್ಪಾದಕ ನಿರ್ಮಾಣ ಮಾಡುವಂತ ದೇಶ ಸಾಮಾನ್ಯ ಜನರಿಗಾಗಿ ತೊಂದರೆ ಕೊಡುವಂತ ಕೊಲೆ ಮಾಡುವಂತ ಭಯೋತ್ಪಾದಕ ನಿರ್ಮಾಣ ಮಾಡುವಂತ ಪಾಕಿಸ್ತಾನ ವಿರೋಧ ಯುದ್ಧ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಬಹುಶಃ ಒಬ್ಬೇ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಷ್ಟ ಪ್ರೀತಿ ಒಂದೇ ಜಾತಿ ಬರ್ರಿ ಮತ್ತೊಂದು ಬಹಳ ಸಲ ಹೇಳಿದ್ರು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ ಭಯೋತ್ಪಾದಕ ನಿರ್ಮಾಣ ಮಾಡುವಂತ ಇಡೀ ಜಗತ್ ಒಂದೇ ಒಂದೇ ದೇಶ ಅದು ಪಾಕಿಸ್ತಾನ ಬೇರೆ ಮುಸ್ಲಿಂ ದೇಶಗಳು ಇದಾವೆ ಈ ತರ ಘಟನೆಗಳು ನಡೆದಿಲ್ಲ ಈ ತರ ಅಹ್ ಕೆಲ್ಸಗಳೂ ಮಾಡುದಿಲ್ಲ ಅವ್ರ ಬಗ್ಗೆ ಯಾರು ಕೆಟ್ಟು ಮಾತಾಡ್ತಾ ಇಲ್ಲ ತಪ್ಪುನು ಶಬ್ದಗಳು ಬಾಯ್ ಬರಕ್ ಸಾಧ್ಯ ಆದ್ರೆ ಪಾಕಿಸ್ತಾನ ಒಂದೇ ಒಂದು ದೇಶ ಭಯೋತ್ಪಾದಕ ಭಯೋತ್ಪಾದಕ ಮಾಡುವಂತ ಜನರಿಗೆ ನಿರ್ಮಾಣ ಮಾಡುದ್ರಿಗೆ ಸಹಕಾರಿ ನಾವು ಭಾರತೀಯ ಜವಾನ ಮಾಡಿದಂತ ಕೆಲಸ ಏನು ಅವ್ರದ್ದು ತೊಂದರೆ ಅವ್ರ ಅಂದ್ರೆ ಏನು ಅದೆಲ್ಲ ಮಾಡಿ ಪಾಕಿಸ್ತಾನ ಎಲ್ಲ ಇರುವಂತ ಭಯೋತ್ಪಾದಕರಿಗೆ ಕೆಟ್ಟ ಕೆಲಸ ಮಾಡ ಅವ್ರಿಗೆ ನಿದ್ದೆ ಒಂದು ಒಂದು ಸೈನ್ಯವಾಗಿದ್ರೆ ನಮ್ಮ ಭಾರತ ದೇಶದ ಸೈನಿಕರ ಆದ್ರ ಅಂತ ಸಂದರ್ಭದಲ್ಲೂ ನಾವು ಒಕ್ಕಟ್ಟಾಗಿ ಒಂದಾಗಿರ್ಬೇಕಂತ ಭಾವನೆ ಕಾಂಗ್ರೆಸ್ ಸರ್ಕಾರ ಇಲ್ಲ ಒಂದು ಜಾತಿ ಮೇಲೆ ಪ್ರೀತಿ ಮಾಡುವಂತ ಭಾರತೀಯರು ನಾವು ಒಂದೇ ಈ ದೇಶದಲ್ಲಿ ಇರುವಂತ ಎಲ್ಲಾ ಸಮಾಜ ತಗೊಂಡು ಮಕ್ಕಳ ಮೇಲೆ ಪ್ರೀತಿ ಮಾಡ್ತಾರೆ ಒಂದು ಮಕ್ಕಳಿಗೆ ಒಂದು ಮಗು ಚಪಾತಿ ತುಪ್ಪ ಮತ್ತು ಮೊದವ್ರಿಗೆ ಹಾಸ್ಯ ರೊಟ್ಟಿ ಮಾಡುವಂತ ತಾಯಿ ಈಗ ಸಾಧ್ಯಲ್ಲ ಸರ್ಕಾರನು ಯಾವ್ದೂ ಇದ್ರ ಎಲ್ಲಾ ಸಮಾಜ ತಗೊಂಡು ಹೋಗುವಂತ ಕೆಲಸ ಈ ಜಾತಿ ಜಾತಿಗಂತೂ ವಿಚಾರ ನೋಡ್ರ ಅಲ್ಲಿ ಅದು ಸುಳ್ಳ ಮತ್ತು ಮೋಸ ಮಾಡುವಂತ ಒಂದು ರಿಪೋರ್ಟ್ ಅಂದ್ರೆ ಈ ತರ ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಈ ತರ ಯಾಕೆ ಮಾಡ್ತಾ ಇದೆ ಅಂತ ಪ್ರಶ್ನೆ ಕರ್ನಾಟಕದಲ್ಲಿ ನಾಡಿನ ಜನರು ಉಳಿದಿದೆ ಅದ್ರ ಬಗ್ಗೆ ಅವಾಜ್ ಮಾಡೋದ್ ಅವ್ರು ಮಾಡುವಷ್ಟ ಕೆಟ್ಟ ಕೆಲಸ ವಿರೋಧ ಮಾಡೋದ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವು ಇವತ್ತಿನ ಈ ಸಾಧನಾ ಸಮಾವೇಶಕ್ಕೆ ವಿರೋಧ ಮಾಡ್ತಾ ಇದೀವಿ ನೀವು ಸಾಧನೆ ಮಾಡಿಲ್ಲ ಸಮಾವೇಶ ಯಾಕೆ ಮಾಡ್ತಾ ಇದಾರೆ ಅಂತ ನಮ್ದ ಪ್ರಶ್ನೆ ಇದೆ ಈಗಾಗಲೇ ನಮ್ಮ ಸುಭಾಷ್ ಪಾಟೀಲ್ ಅವ್ರಾಯಿಂಟ್ಸ್ ಹೇಳ್ತಾರು ಆ ಪಾಯಿಂಟ್ಸ್ ಬಗ್ಗೆ ಕಾಂಗ್ರೆಸ್ ಅವ್ರ ಕಡೆ ಉತ್ತರ ಇಲ್ಲ ಇದು ಸುಳ್ಳ ಇದು ಆಗಿಲ್ಲ ನಾವು ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸ್ ಅಲ್ಲಿ ಒಂದು ಆತ್ಮಹತ್ಯೆ ನಡೀತೀವಿ ಅದು ಪ್ರಕರಣ ಮುಚ್ಚಿ ಹಾಕ್ತಾರೆ ಇವತ್ತು ಸಂತಿ ಬಸ್ ವಾರದಲ್ಲಿ ಒಂದು ಜಾತಿ ಚಿತ್ರದಲ್ಲಿ ನಡೀತಾ ಇರೋದು ಪ್ರಕರಣಗಳು ಇರ್ಬೋದು ಮತ್ತ ಎಷ್ಟೋ ಇಲ್ಲಿ ಏನೇನೋ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಸಾಧ್ಯತೆ ಅದೆಲ್ಲ ಕೂಡ ಬೆಳಗಾವಿಯಲ್ಲಿ ಕೂಡ ನಡೀತಾ ಇದೆ ಇದು ನಮ್ ದುರ್ಭಾಗ್ಯ ಕರ್ನಾಟಕ ನಾಡಿನಲ್ಲೇ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ಸಂದರ್ಭದಲ್ಲಿ ಸಾಧನಾ ಸಮಾವೇಶ ಮಾಡುವಾಗ ಎಷ್ಟು ಸರಿ ಇದು ಕಾನ್ಫಿಡೆನ್ಸ್ ದೇವ್ರಿಗೆ ಪಟ್ಟಿವ್ರಿಗೆ ಅಂತ ನಮಗೂ ಪ್ರಶ್ನೆ ಬಿದ್ದಿದೆ ಆದ್ರೆ ನಾ ಈ ಸಂದರ್ಭದಲ್ಲಿ ಎಷ್ಟೇ ಹೇಳ್ಬೋದು ಬಹುಶಃ ಅವ್ರು ಸಾಧನಾ ಸಮಾವೇಶ ಮಾಡ್ತಾ ಇದ್ದ ನಾವು ಮಾಡಿಂದ ಅಸ್ತಿ ಸಂಪಾದನೆ ಸಮಾವೇಶ ಮಾಡ್ತಾ ಇದ್ದಾವಂತ ನನ್ಗ ಅನಸ್ತಾ ಇದೆ ಆದ್ರೂ ಬಿ ಜೆ ಪಿ ಹೋರಾ ಈ ಹೋರಾಟ ಮುಖಾಂತರ ಇವ್ರಿಗೆ ಈ ಒಂದು ಸಮಾವೇಶ್ ವಿರೋಧ ಮಾಡ್ತಾ ಇದ್ವಿ ಅಲ್ಲ ಸಿದ್ದರಾಮಯ್ಯ ಅವ್ರಿಗೆ ನಾವು ಎಷ್ಟೋ ವರ್ಷದಿಂದ ನೋಡ್ತೀವಿ